ಭೂತಕಾಯ ಹೋತಸೆ ಕೀರ್ತನೆ ಅಂತಕ್ಕಂಥ ಸಿದ್ಧಾಂತವನ್ನು ಮಹಾತ್ಮರ ತುಕಾರಾಮ ನುಡಿದ್ರೆ ಅಷ್ಟ ಅಲ್ಲ, ಪ್ರತಿಯೊಂದು ಜೀವಿ ಯಾರು ಕೀರ್ತನೆ ಕೇಳ ಅವ್ರ ಬ್ರಹ್ಮ ಸ್ವರೂಪವನ್ನು ಮಾಡುವಂಥ ಸಾಮರ್ಥ್ಯ ಮಹಾತ್ಮರಿಗಿತ್ತು. ಅದಕ್ಕಾಗಿ ಅಂತ ಮಹಾತ್ಮರ ಅಂತ ಇವತ್ತಿನ ದಿವಸ ಹೇಳ್ತಾರಲ್ಲ, ಭಕ್ತಿ ಮಾಡಕ್ತಿರ್ತಾರೆ ಎಲ್ಲರೂ. ದೇಕೆ ಮನುಷ್ಯ ಜಾತ ಸಕಳ ಸ್ವಭಾವತಾ ಭಜನಶೀಲ. ಪರಮಾತ್ಮ ಅಂತಾನ, ಏ ಅರ್ಜುನ, ಎಲ್ಲರೂ ಭಜನಿ ಮಾಡವ್ರದಾರ. ತೇತ ಭಜತಾ ಭಜನ ಭಜಾವೆ, ಭಕ್ತಿ ಸಾಧನ ಹೇ ಆಗವೆ, मी झालो ऐसे ಅನುಭವೇ ಅಖಂಡಿತ ಅಂತ ಜ್ಞಾನೋಬರಾಯ. ಆ ಭಕ್ತಿ ಮಾಡ್ತಕ್ಕಂಥ ಸಾಧನೆ ಹೆಂಗಿರ್ಬೇಕಪ್ಪ ಅಂದ್ರೆ, ಜ್ಞಾನ ಭಕ್ತ ಪರಮಾತ್ಮ ಅದ, ದೇವ ಭಕ್ತ ಅಲ್ಲ. ಭಜ್ಯ ಭಜಕ ಧಾಲೆ ಏಕ ಭಜನ್ ಅಂತಾರೆ ಮಹಾತ್ಮ. ಭಜಿಸ್ತಕ್ಕಂಥ ದೇವರು, ಭಜಿಸುವಂತ ಸಾಧಕ ಮತ್ತು ಆ ನಾಮ ಮೂರು ಕೂಡಿ ಏಕ ಆಗ್ಬೇಕು ಅಂತ. ಆ ಏಕ ಆದಾಗ ಏನಾಗತ್ತಪ್ಪ ಅಂದ್ರೆ ಭಕ್ತಿಯ ರಹಸ್ಯ ಸಿಗ್ತತಿ. ಅಂತ ಭಕ್ತಿಯನ್ನು ಮಾಡಕ್ ಕಲಿಸುವಂತ ತುಕಾರಾಮರು ಇವತ್ತಂತಾರ, ಹೇಚಿ ಥೋರ ಭಕ್ತಿ. ನಾವೆಲ್ಲ ಮಾಯಾದಾಗ ಸಿಕ್ಕೊಂಡ್ ಬಿಟ್ಟೆವು, ಪ್ರತಿಯೊಂದರಲ್ಲಿ ಮಾಯಾ ಸಿಕ್ಕೊಂಡ್ ಬಿಟ್ಟೆವು. 84 ಲಕ್ಷ. ಯಾಕಂದ್ರೆ बहुत सुकृताची आशा जन्म गेला ನೋಡ್ರಿ.
बहुत सुकृताची आशा.
ಮಾಡ್ತಾರೆ, ಸರ್ವ ಸುಖಾची ಆಶಾ ಜನ್ಮ गेला. क्षणेक यत्न मुक्ती यत्न नाही केला. हिंडता दिशाहीन पावला. ಬ್ಯಾಸೋತ್ ಅಡ್ಡಾಡಿದ ಹಂಗ. ಯಾವ್ದ್ರಾಗ? ಮಾಯಾ ವೇಷ್ಟಿಲಾ ಜೀವ ಮಾಜಾ. ಪ್ರತಿಯೊಂದರಲ್ಲಿ ಮಾಯಾದ ಸಿಕ್ಕೊಂಡು ನಾವೇ ನಾನು ನಂದು, ನಾನು ನಂದು ಅಂತಕ್ಕಂಥ ಪಕ್ಕ ಮಾಡಿಕೊಂಡಂತ ಈ ಜೀವಕ್ಕೆ ಸುಖ ಏನು ಸಿಗಬೇಕಂತ ಮಹತ್ವ. ಪರಮಾತ್ಮ ಅದ, ನೀ ಮಾಡುವುದ್ರ ಮನ್ಮನಾ ಭವ ಮದ್ಭಕ್ತೋ ಮದ್ಯಾಜಿ ಮಾಂ ನಮಸ್ಕೃತ ತೂ ಮನ ಹೇ ಮೀಚಿ ಕರಿ ಮಾಜಿಯಾ ಭಜನಿ ಪ್ರೇಮಧರಿ ಸರ್ವತ್ರ ನಮಸ್ಕಾರಿ ಮಜ ಏಕಾತಿ. ಪ್ರತಿಯೊಂದರಲ್ಲಿ ಪರಮಾತ್ಮ ಅನಪ್ಪ, ಪ್ರತಿಯೊಂದರಲ್ಲಿ ಪರಮಾತ್ಮ ಇದ್ದಾನ. ಇದೆಲ್ಲ ಏನ್ ಮಾಡ್ಯಾರ? ತಿಳಿದು ನೋಡಿ ಅದನ್ನು ಅನುಭವಿಸಿ ಏನ್ ಮಾಡ್ಯಾರ? ನಮಗೆಲ್ಲ ಉಪದೇಶ ಮಾಡ್ಯಾರ ಮಹಾತ್ಮರು. ಅದಕ್ಕಾಗಿ ಇವತ್ತಿನ ದಿವಸ ಅಂತಾರಲ್ಲ, ಹೇಚಿ ಥೋರ ಭಕ್ತಿ ಆವಡತೇ ದೇವಾ. ಭಕ್ತಿ ಯಾವ ಮಾಡುದಿಲ್ರಿ? ಇವತ್ತು ನಾವು ತುಡುಗು ಮಾಡಕ್ ಹೊಂಟ, ಅವ್ನು ದಡೆ ಮಾಡಕ್ ಹೊಂಟ ಸುಧಾ ಭಕ್ತಿ ಮಾಡಿ ಹೋಗ್ತಾನ. ಯಾಕಂದ್ರೆ ನಾನು ಸೀದಂಗ್ ಮಾಡಪ್ಪ ಅಂತ. ನಾನು ತುಡುಗ ದಾಟಬೇಕು ಇವತ್ತು, ಪೊಲೀಸ್ ಕೈ ಸೀದಂಗ್ ಮಾಡಪ್ಪ ಅಂತ ತಿಳಿದು ಬೇಡ್ಕೊಂಡು ಹೋಗ್ತಾನ. ಹೊರತಾಗಿ ಭಕ್ತ ಅಲ್ಲ ಅವನು. ಪರಮಾತ್ಮ ಅಂದ್ರೆ ಯೇ ತಾ ಮಾಂ ಪ್ರಪದ್ಯಂತೆ ತಾಸ್ತಂತೈವ ಭಜಾಮ್ಯಹಂ. ಅರ್ಜುನ, ಯಾವ ತರದ ಭಕ್ತಿ ಮಾಡ್ತೀಯ ಆ ತರದ ಭಕ್ತಿಯ ಪರಿಹಾರವನ್ನು ನಾನು ಕೊಟ್ಟು ನಿನಗೆ ನಾ ದೇವರಾಕ್ಯಾನಂತ ಪರಮಾತ್ಮ. ಅಂದ್ರೆ ಪರಮಾತ್ಮ ಏನ್ ಬೇಕಾಗೈತಿ? ಭಕ್ತಿ ಮಾಡ್ಬೇಕಾಗೈತಿ. ಆದ್ರ ನನಗೆ ಬೇಕಾಗುವ ಸ್ವಾಮೀಜಿಯ ಮನೋಭಾವ न चुकीजे हेची परमसेवा आणि रतेगा पांडवा वाणिज्य. ಅರ್ಜುನ, ನನ್ನ ಮನೋಗತವನ್ನು ಅರಿತು ನನಗೆ ಬೇಕಾಗುವ ಭಕ್ತಿ ಮಾಡಿದ ಭಕ್ತಿ ಅಂತ ಅಲ್ಲ ಅಲ್ಲ, ಭಕ್ತ ಅಂತ ಅಂತಾನೆ ಪರಮಾತ್ಮ. ಭಕ್ತನಾಗಬೇಕು. माझे भक्ती विण जळो त्याचे जयालेपण, अगा पृथ्वीवरी पाषाण नसती. ಅರ್ಜುನ, ಭೂಮಿ ತುಂಬ ಕಲ್ಲು ಉಳ್ದಾವ, ಹಂಗೊಂದು ನೀವು ಕಲ್ಲು ಆಗ್ಬೇಡ್ರಪ್ಪ. ನೀವು ಮಾಡ್ಬೇಕಾಗೈತೆ. ಅದಕ್ಕೆ ಹೇಳಿದ್ರೆ ಮಹಾತ್ಮರು ಪ್ರವಚನದಾಗ ಆರು ನಾಣೆಂದು ವಿಚಾರಿಸು.
ನೀ ಯಾರದೀಪ ಅಂತಕ್ಕಂಥ ಹುಡುಕ್ಯಾಡೋಕೆ ಸಂಬಂಧನ ಪರಮಾತ್ಮ ಹೇಳೋಣ. ಈ ಮನುಷ್ಯ ದೇಹ ಅಂತಕ್ಕಂಥ ಕೊಟ್ಟ ಕೆಲಸ ಜ್ಞಾನ ಕೊಟ್ಟಾನ ಪರಮಾತ್ಮ. ಮನುಷ್ಯ ದೇಹ ಚೇಣಿ ಜ್ಞಾನಿ ಸಚ್ಚಿದಾನಂದ ಪದವಿ ಗೆಣೆ ಎವಡಾಧಿಕಾರ ನಾರಾಯಣಿ ಕೃಪಾವಲು ಅಜ್ವ ಬುದ್ಧವ. ನನ್ನ ಮನುಷ್ಯಾಗಷ್ಟ ಜ್ಞಾನ ಕೊಟ್ಟ, ಉಳುಕಿ ಪ್ರಾಣಿಗಳಿಗೆ ಆಹಾರ, ನಿದ್ರಾ, ಭಯ, ಮೈಥುನ ಈ ನಾಲ್ಕು ಅವಸ್ಥೆಗಳನ್ನು ನಾವು ಮನುಷ್ಯ ಕೊಟ್ಟರೆ ಕರೆ ಅದು ಹೆಚ್ಚಿನ ಜ್ಞಾನ ಕೊಟ್ಟರೆ. ಯಾಕಂದ್ರೆ ಆ ಜ್ಞಾನ ಸಹಾಯದಿಂದ ನನ್ನ ಸ್ವರೂಪವನ್ನು ತಿಳ್ಕೊಂಡ ನನ್ನಲ್ಲಿ ಐಕ್ಯ ಆಗಲಿ ಅಂತ ಸಚ್ಚಿದಾನಂದ ಪದವಿ ಇದೇನೆ ಅಂತ ಅಂತಾರೆ. ಅಂಥದನ್ನು ಸಿದ್ಧ ಮಾಡ್ಕೊಳ್ತಕ್ಕಂಥ ಸಾಮರ್ಥ್ಯ ಈ ಮನುಷ್ಯ ದೇಹಕ್ಕದಪ್ಪ. ಅದಕ್ಕಾಗಿ ನೀವು ಭಕ್ತಿ ಮಾಡಬೇಕಾಗಿ ಪರಮಾತ್ಮ ಭಕ್ತಿ ಏಕೀ ಜಾಣೆ ಏತ ಸಾಣ ತೋರಣ ಮಣೆ ಆಮಿ ಭಾವಾಚೆ ಪಾವಣಿ ಭರತೆ ಅರ್ಜುನ. ಭಕ್ತ ಬೇಕು ನನಗ, ಭಕ್ತಿ ಮಾಡ್ತಕ್ಕಂಥ ಭಕ್ತ ಬೇಕಾಗೈತೆ ನನಗೆ, ಅದನ್ನು ಹುಡುಕಾಡತೇನೆ ನಾನು. ಯೋಗಿಯಾಚೆ ಕಸವಟಿ ಮುಂದೆ ಕಸವಟಿ ಐತಿ. ಇವ್ ಭಕ್ತ ಬಂದ ನಮಸ್ಕಾರ ಮಾಡಿ ಅಂದ್ರ ಇವ್ನ ಒಳಗೆ ಏನೈತಿ ಎಲ್ಲ ಗೊತ್ತಾತಂಗಂತ. ಇವ್ ಏನ್ ಬೇಕಾಗೈತಿ, ಏನದ ಬಂದ ನಂತಕ ಅಂತ ಎಲ್ಲ ಗೊತ್ತಾಗತ್ತೆ ಪರಮಾತ್ಮ ಅಂತ. ಯಾಕಂದ್ರ ಪರಮಾತ್ಮ ಅಂತಾನ ನನ್ನ ಭಕ್ತಿ ಮಾಡವ ಬೇಡುವುದಿಲ್ಲ ಮೊದಲು ಅನಪೇಕ್ಷ ಶುಚಿರ್ದಕ್ಷ ಉದಾಸೀನೋ ಗತವ್ಯತಃ. ಪರಮಾತ್ಮ ಅಂತಾನ ಅಪೇಕ್ಷಾ ರಹಿತವಾದಂತಹ ಭಕ್ತಿ ಮಾಡ್ಬೇಕು ಮೊದಲ. ನಾವು ಹೋಗೋದ ಮೊದಲು ಬೀಳಕ್ ಹೋಗಿರ್ತೇವೆ. ಹೊರಗೆ ಕುಂತ ಭಿಕ್ಷುಕರು ಚಲೋ ಎಣ್ಣ ಪಾಪ ಕೊಟ್ರೆ 10 ಪೈಸೆ ತಗೋತಾರ. ಆದ್ರೆ ನಾವು ಮಾತ್ರ ಕೋಟಿ ಗಟ್ಟಲೆ ಬೆಳಕ್ ಹೋಗಿರ್ತೇವೆ ಅಂತ ನೋಡ್ಬೇಕಾದ್ರೆ ಕೊಟ್ಟು ಕೊಟ್ಟು ನೋಡ್ಬೇಕಾದ್ರೆ ನೀವು ಒಂದು ಬಂದು ಗುಡಿ ಕಟ್ಟಿಸ್ತಾರೆ ಅಂತ ಇರ್ತೇವೆ. ಹೆಂಡ್ತಿ ಅಂದ್ಲ ಅಂತ ಗಂಡ, ನಿಮ್ಗೆ 1 ಲಕ್ಷ ರೂಪಾಯಿ ಕೊಡ್ತೇನೆ, ನಾ ಬೇಡಿದ್ ಕೊಡ್ತೇನೆ ಅಂತ. ನಾ ಬೇಡಿದ್ ಕೊಡ್ರಿ, 1 ಲಕ್ಷ ರೂಪಾಯಿ ಕೊಡ್ತೇನೆ. ಗಂಡ ಹುಡುಪ ಹುಡುಪ ಗಂಡ ಹೆಂಡ್ತನ 1 ಲಕ್ಷ ಕೊಡ್ತಾಳ, ಭಾಳ ಚಲೋ ಆಗ್ತದೆ. ಏನು ಬೇಕು ನಿನಗೆ? ಏನು ಕೊಡ್ಬೇಕು? 2 ಲಕ್ಷ ಕೊಡ್ತೇನೆ. 2 ಲಕ್ಷ ಕೊಡ್ಬೇಕು, ಆಗಿ 1 ಲಕ್ಷ ಕೊಡ್ತಾ. ಮತ್ತೆ ಹಿಂಗೆ ನಮ್ಮ ಭಕ್ತಿ ಏನಪ್ಪ ಅಂದ್ರೆ, ನಮ್ಮ ಭಕ್ತಿಯಲ್ಲಿ ಏನದಪ್ಪ ಅಂದ್ರೆ ಪರಿಪಕ್ವತ ಇಲ್ಲ. ನಾವು ಭಕ್ತರಾಗಬೇಕು ಅಥವಾ ದೇವರಾಗಬೇಕು ಅಂತಕ್ಕಂಥ ಭಾವನಾ ಏನ್ ಮಾಡ್ಬೇಕಾಗಿತ್ತು ನಾವು. ಅದಕ್ಕೆ ಪರಮಾತ್ಮ ಅಂದ, ಏ ರವಿ ತರಿ ಮಾಜಿಯ ಭಕ್ತ आणि संसाराची चिंता काय समर्थाची कांता पुराण ಮಾಗೆ. ರಾಜನ ಹೆಂಡತಿ ಅಂದ್ರೆ ಭಿಕ್ಷಾ ಬೇಡನ ಬಿಡುದು ಹೆಂಗು ಹಂಗೆ ನಾನು ಭಕ್ತಿ ಆಗ್ಬಿಟ್ರೆ ನಿಮ್ಮ ಸೇವಾ ಮಾಡ್ತದಕ್ಕೆ ಮಹಾತ್ಮರು ಮಣ್ಣು ಮನ ಹೇಳಿದ್ರೆ ಮತ್ತೆ ಇದು ಏನು ಅನನ್ಯ ಚಿಂತೆ ಅಂತ ಮೊದಲೇ ಹೂಯಾದ್ರ ಮೊದಲೇ ಹೋಗೈತೆ ಯಾವ ತುಂಟಲ್ಲ ಕಡೆ. ಅನನ್ಯ ಚಿಂತೆ ಅಂತೋ ಮಾಮೇ ಜನ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನ ವಕ್ಷಂ ಮದ ಸರ್ವಭಾವೇಶು ಗೀತೆ ಒಪಿಲೆ ಮದ ಚಿತ್ತೆ ಜೈಸಾ ಗರ್ಭಗೋಳ ಉದ್ಯಮಾಚೆ ಕೋಣಾಯಿಣಿ.
ಗರ್ಭಗೋಳ
ಜ್ಞಾನೋಬರಾಯರು ಎಷ್ಟು ಸಿದ್ಧಾಂತಿಕವಾದಂತಹ ಯಾವತ್ತು ಸಮರ್ಪಕವಾದಂತಹ ಯಾವತ್ತು ಸಿದ್ಧಾಂತವನ್ನು ಕೊಡ್ತಾರಂದ್ರೆ, ನನ್ನ ಹೊರತು ಮತ್ತೊಂದು ಇರಬಾರ್ದು, ನಾನ ಬೇಕಣಬೇಕು, ನಾನ ಬೇಕಂತೇಳಿ ಪ್ರತಿಯೊಂದು ಕ್ಷಣಕ್ಕೂ ಪರಮಾತ್ಮ ಏನು ಬೇಕಪ್ಪ ಅಂದ್ರೆ ನೀನೇ ಬೇಕಪ್ಪ. ನಮಗೆ ಹೊಲ ಬೇಕು, ಮಣಿ ಬೇಕು, ರೊಕ್ಕ ಬೇಕು, ಅಧಿಕಾರ ಬೇಕು, ಅವ್ನು ಕೆಟ್ಟ ಆಗ್ಬೇಕು, ನಾನು ಚಲೋ ಆಗ್ಬೇಕು, ಇದು ಬರೆಯೋದು ಅಂತಕ್ಕಂಥ ತಿಳ್ಕೊಂಡು ಭಕ್ತಿ ಮಾಡ್ತಕ್ಕಂಥ ಪರಮಾತ್ಮ ತರ ನೀವು ಭಕ್ತಿ ಮಾಡಾಕ್ತಿಲ್ಲ, ನನ್ನ ಹೆಸರು ಕೆಡ್ಸಾಕ್ತೀನಿ ಅಂತ ಪರಮಾತ್ಮ. ಯಾಕಂದ್ರ ಮಾಡ್ತಾದ್ರೆ ಹೇಳಿದ್ರು ನಮ್ಗೆ ಇವತ್ತು ವಿಠಲ ಅವರು ಸಂತರು ಹೇಳುವಾದ್ರು ಅದನ್ನ ಏನು ವಿಷಯ ನಾವು ಸ್ವಲ್ಪ ನಡವಳಿಕೆ ಬೇಕಲ್ಲ ಅಂತಕ ಹೇಳಕ್ಕಾದ್ರೆ ನೂರ ನೋದಿ ನೂರ ಕೇಳಿದಡೇನು, ಆಸೆ ಹರಿಯದು ರೋಷ ಬಿಡದು, ಭಜನ ಕೆರೆದು ಫಲವೇನು, ಮಾತಿನಂತೆ ಮನವಿಲ್ಲದವರ ನೋಡಿ ಡಂಬರ ನಡುವೇನು ಕೂಡಲ ಸಂಗಮದೇವ ಅಂತಕ್ಕಂಥ ಬಸವಣ್ಣವ್ರು ಹೇಳ್ತಾರೆ. ಅಂದ್ರೆ ನಗಡ ಹೇಳುತ್ತೆ, ಹೊರಗಡೆ ಓದ್ಕೊಂಡು ಹೊರಗಡೆ ಮಾಡ್ಕೊಂಡು ಮಾಡುದಗದ ನಮ್ದು ಇಲ್ಲಿಂತ ಕಷ್ಟ. ಮುಂದೆ ಹೊರಗೆ ಹೋದ್ಮೇಲೆ ಸರಿ ಅಂತ ಹೇಳಿ ನಾನು ಶಿವ ನೋಡಪ್ಪ ಇಲ್ಲ ಇದನ್ನು ತಿಳ್ಕೊಳ್ತೀವಿ ಹೊರತಾಗಿ ನಾವು ಮಾಡ್ತಕ್ಕಂಥ ಭಕ್ತಿಯಲ್ಲಿ ಇರ್ತಕ್ಕಂಥ ನಿಷ್ಠೆ ಬೇಕು. ಅದಕ್ಕೆ ನಿಷ್ಠಾವಂತ ಭಾವ ಸ್ವಧರ್ಮ ನಿರ್ಧಾರ ಹೇ ವರಮ
ಭಕ್ತಾಚ ಚುಪುಣೈ.
ನಿಷ್ಠಾವಂತ ಭಾವ.
ಭಾವ ಅಂದ್ರೆ ಗೊತ್ತಿಲ್ಲ ನಮಗೊಂದು ಎರಡು ಭಾವ ಗೊತ್ತಾವ, ಒಂದು ಕಾಲು ಮೊಣಕಾಲು ನೋವು ಇರ್ತಾವ ಅಂತ ಒಂದು ಭಾವ ಬರ್ತಾವ, ಒಂದು ಮಂಜಾನ ಭಾವ ಅಂತ ಬರ್ತದೆ. ಇವ ಭಾವ ಗೊತ್ತಾ ನಮ್ಗೆ? ಭಾವ ಅಂದ್ರೆ ಗೊತ್ತಿಲ್ಲ ನಮ್ಗೆ. ಅಂದ್ರ ಅದ್ರ ಬಗ್ಗೆ ಅಭ್ಯಾಸ ಮಾಡಿಲ್ಲ, ಗುರುಗಳು ಹೇಳಿದ ಕಡೆ ಲಕ್ಷ್ಯ ಕೊಟ್ಟಿಲ್ಲ ಅಂತಾರೆ ಮಹಾತ್ಮ. ಭಾವ ಅಂದ್ರೆ ಏನಪ್ಪ? ಭಾವ ಭಾವ ಅಂತಲ್ಲ. ಅದಕ್ಕಾಗಿ ಭಾವದಲ್ಲಿ ನಮ್ಮ ಭಾವದಲ್ಲಿ ಏನಪ್ಪ ಅಂದ್ರೆ ಒಂದು ಲೆಕ್ಕ ಇದೆ ಬೇರೆ. ಒಂದು ಹುಡುಗ ಸಾಲಿ ತೊಡ ತಡ ಮಾಡುವ ಇದ್ದ, ಗೊತ್ತಿರ್ಬೇಕು, ದಯಮಾಡಿ ಮುಂದೆ ಹೇಳ್ಬೇಡಿ ಯಾರು. ತಡ ಮಾಡಿ ಬಂದಿದ್ದ. ಮಾಸ್ತರ್ ಕೇಳಿದ್, ಯಾಕೋ ತಡ ಆತಲ್ಲ, 8ಕ್ಕೆ ಬರೋ ಸಾಲಿಗೆ 9 ಬಂದಿಲ್ಲ ಅಂತ. ಸ್ವಲ್ಪ ಲೇಟ್ ಆತ. ಅದಕ್ಕೆ ಕೇಳತ್ತೆ ಲೇಟ್ ಆಗೈತೆ ಯಾಕಂತ. ಅದ ಎಳೆ ಆತಲ್ಲ, ಎಳೆ ಲೇಟ ತಡ ಆದ್ರೆ ಎಲ್ಲ ಆತು ಬಿಡುವ. ಯಾಕಾತು? ನಮ್ಮ ಮನೆ ಬಾಜು ಹುಡುಗ ಸಂತಿಗೆ ಅವರು ಏನೋ 5 ರೂಪಾಯಿ ಕೊಟ್ಟಿಲ್ರಿ, ಅವ ಸಂತಿಗೆ ಬಂದಿದ್ದ, ಅದಕ್ಕೆ ತಡ ಆತನ. ಅಲ್ಲೋ ನಿಮ್ಮ ಮನೆ ಬಾಜು ಹುಡುಗ ಬಾ ಸಂತಿಗೇನೋ 5 ರೂಪಾಯಿ ಇಸ್ಕೊಂಡು ಅವರು ಕೊಟ್ಟಿಲ್ಲ, ಏನು ತರ ಕೊಟ್ಟಿರ್ಬೇಕು, ಏನೋ ಬಿಸ್ಕಿಟ್ ಏನು ತರ ಕೊಟ್ಟಿರ್ಬೇಕು. ನಾವು ಬರೋದಕ್ಕೆ ನಿಂದೆ ತಡ ಆತು ಅಂದ. ಸರ ನೀವು ನೌಕರಿ ಮಾಡಕ್ಕೆ ಎಷ್ಟು ವರ್ಷ ಆತು ಅಂತ ಕೇಳಿದ.